Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ರೆ? ನಾನು ತುಂಬ ಚೆನ್ನಾಗಿದ್ದೀನಿ. ಅಮ್ಮಂಗೆ ಹುಷಾರಿಲ್ಲ, ಅಮ್ಮ ಮಲ್ಕೊಂಡಿದ್ದಾರೆ. ಟೈಮ್ ಈಗ 7:30 ಆಗ್ತಾ ಬಂತು. ಅಮ್ಮ ಇಷ್ಟೊತ್ತಿಗಾಗಲೇ ಎದ್ಬಿಟ್ಟು ಎಲ್ಲ ಕೆಲಸನ ಮಾಡ್ತಾಯಿದ್ರು. ಆದರೆ ಅಮ್ಮಂಗೆ ತುಂಬ ಸುಸ್ತು ಮತ್ತು ತಲೆ ಸುತ್ತೆಲ್ಲ ಇತ್ತು. ಹಾಗಾಗಿ ಅಮ್ಮ ಮಲ್ಕೊಂಡಿದ್ದಾರೆ. ನಿನ್ನೆನೇ ಹೋಗಿ ಹಾಸ್ಪಿಟಲ್ಗೆಲ್ಲ ತೋರಿಸ್ಕೊಂಬಂದ್ವಿ. ಇವಾಗ ಸ್ವಲ್ಪ ಪರವಾಗಿಲ್ಲ. ಅದಕ್ಕೆ ಸ್ವಲ್ಪ ಎದ್ದೇಳ್ಸೋದು ಬೇಡ, ಮಲ್ಕೊಂಡು ರೆಸ್ಟ್ ಮಾಡಲಿ ಅಂತ ಹೇಳಿ ನಾನು ಕೂಡ ಎದ್ದೇಳಿಸಿಲ್ಲ. ಭ್ರಮರ ಮಲ್ಕೊಂಡಿದ್ದಾಳೆ, ಅಜಯ್ ಎದ್ದಿದ್ದಾನೆ, ಆದರೂ ಅವನು ಆಟಾಡ್ತಾ ಇದ್ದಾನೆ. ಬೆಳಗ್ಗೆನೇ ಪೂಜೆ ಎಲ್ಲ ಆಯಿತು. ನಮ್ಮ ಮನೆಯವ್ರೀಗ ಸ್ನಾನಕ್ಕೆ ನೀರೆಲ್ಲ ತೋಡ್ಕೋತಾ ಇದ್ದರು. ಅವರೇ ಇವತ್ತು ನನ್ನ ಜೊತೆಗೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದರೆ ಅಮ್ಮ ಇದ್ದರೆ ಅಮ್ಮ ಎದ್ದು ಎಲ್ಲ ಕೆಲಸ ಮಾಡ್ತಾಯಿದ್ರು. ಬಟ್ ಅಮ್ಮಂಗೆ ಹುಷಾರಿಲ್ವಲ್ಲ, ಹಾಗಾಗಿ ಚಿಕ್ಕ ಪುಟ್ಟ ಕೆಲಸಗಳಿಗೆ ನಮ್ಮ ಮನೆಯವರು ಹೆಲ್ಪ್ ಮಾಡ್ಕೋತಾ ಇದ್ದಾರೆ. ತುಂಬ ಕೆಲಸ ಮಾಡೋದಕ್ಕೆ ನನ್ನ ಕೈಲಿ ಆಗ್ತಾಯಿಲ್ಲ ಇವಾಗ ಇವಾಗ. ಯಾಕಂದರೆ ನನಗೂ ಕೂಡ ಸುಸ್ತು ಹಂಗೆಲ್ಲ ಆಗ್ತಾಯಿತ್ತು. ಏನೋ ಗೊತ್ತಿಲ್ಲ, 2-3 ದಿನದಿಂದನೂ ಕೂಡ ತುಂಬ ಸುಸ್ತಾಗ್ತಾಯಿತ್ತು. ಹಾಗಾಗಿ ಈ ಮಧ್ಯೆ ಒಂದು 2 ದಿನ ನಾನು ಗ್ಯಾಪ್ ತೊಗೊಂಡೆ, ವೀಡಿಯೋ ಮಾಡ್ದೇನೆ. ಸ್ವಲ್ಪ ಹುಷಾರಿರಲಿಲ್ಲ. ಮತ್ತು ನನಗೂ ಕೂಡ ಇದು ಅಮ್ಮಂಗೆ ಹುಷಾರಿಲ್ದಂಗಾಗಿ ತಿರ್ಗಾ ದಿನ ನನಗೆ ಹುಷಾರು ತಪ್ಪೋಯಿತು. ಆದರೂ ಏನೂ ಮಾಡೋಕ್ಕಾಗಲ್ವಲ್ಲ, ಸೊ ಗ್ಯಾಪ್ ತೊಗೊಂಡು ನಾನು ವೀಡಿಯೋ ಮಾಡಿದೆ. ಇದು ಆಲ್ರೆಡಿ ವೀಡಿಯೋ ಮಾಡಿ ಇಟ್ಕೊಂಡಿದ್ದೆ, ಬಟ್ ವೀಡಿಯೋ ಪೋಸ್ಟ್ ಮಾಡೋದಕ್ಕಾಗಿರಲಿಲ್ಲ. ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕಿ, ಹಾಗೆ ಹೊರಗಡೆ ಎಲ್ಲ ನೀರೆಲ್ಲ ತುಂಬಿಸಿ ಇಟ್ಕೊಂಡಿದ್ದೀನಿ. ಅಂದರೆ ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ ನೀರು ಬಿಡ್ತಾರಲ್ವ, ಸೊ 2 ಟೈಮ್ ಕೂಡ ನೀರನ್ನೆಲ್ಲ ತುಂಬಿಸಿ ಇಟ್ಕೋತೀವಿ. ಬೆಳಗ್ಗೆ ಇವಾಗ ತುಂಬಿಸಿರೋಂಥ ನೀರು ಬೆಳಗ್ಗೆಯಿಂದ ಸಂಜೆವರೆಗೂ ಕೂಡ ಅದನ್ನೇ ಯೂಸ್ ಮಾಡ್ಕೋತೀವಿ. ಬಟ್ಟೆ ತೊಳೆಯೋದಕ್ಕೆ, ಪಾತ್ರೆ ತೊಳೆಯೋದಕ್ಕೆ, ಮತ್ತು ಬಾತ್ರೂಮ್ಗೆಲ್ಲ ಅದೇ ಯೂಸ್ ಮಾಡ್ಕೋತೀವಿ. ಅದಾದಮೇಲೆ ಇದು ಮನೇಲಿ ಟೊಮೆಟೊ ಬಾತ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತೊಗೊಂಬಂದಿದ್ದೆ. ಆ ಟೊಮೆಟೊ ಬಾತಿಗೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಅದೆಲ್ಲ ಹಾಕ್ಬಿಟ್ಟು ಮಾಡ್ತೀನಿ, ಚೆನ್ನಾಗಿರುತ್ತೆ. ಹಾಗೆ ಬೆಳಗ್ಗೆನೇ ಸ್ವಲ್ಪ ಕಷಾಯ ಕೂಡ ಮಾಡ್ಕೊಂಡು ಕುಡಿದೆ. ಹುಷಾರಿಲ್ಲ ಅಂತ ಹೇಳಿದ್ನಲ್ವ, ಹಾಗಾಗಿ ಸ್ವಲ್ಪ ಕ್ಯೂರ್ ಆಗುತ್ತೇನೋ ನೋಡೋಣ ಅಂತ ಹೇಳಿ ಬೆಳಗ್ಗೆನೇ ಕಷಾಯನೂ ಕೂಡ ಮಾಡ್ಕೊಂಡು ಕುಡಿದೆ. ಅದಾದಮೇಲೆ ಮನೆ ಅಂಗಡಿಗೆ ಹೋಗ್ಬಿಟ್ಟು ಮನೆಗೆ ಏನು ಬೇಕೋ ಸಾಮಾನುಗಳ್ನೆಲ್ಲ ತೊಗೊಂಬಂದೆ. ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪು ಮತ್ತು ಟೊಮೆಟೊ ಕೂಡ ಖಾಲಿಯಾಗಿತ್ತು. ಹಾಗಾಗಿ 1 kg ಅಷ್ಟು ಟೊಮೆಟೊ ತೊಗೊಂಬಂದೆ. ಸೊ ನಮ್ಮ ಕಡೆ ಬಂದುಬಿಟ್ಟು ಟೊಮೆಟೊ ಒಂದು 10 ರೂಪಾಯಿ kg ಇದೆ. ನಿಮ್ಮ ಕಡೆ ಎಷ್ಟಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ. ಹಾಗೆ ಇಲ್ಲಿ ನೋಡಿ ಸಿಂಪಲಾಗಿ ಪೂಜೆ ಕೂಡ ಮಾಡಿದ್ವಿ. ಇವತ್ತು ಹೂವು ಏನೂ ತೊಗೊಳೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಮನಸ್ಸಿಗೂ ಕೂಡ ನೆಮ್ಮದಿ ಅನ್ನೋದಿರಲಿಲ್ಲ, ಮತ್ತು ಅಮ್ಮಂಗೂ ಕೂಡ ಹುಷಾರಿರ್ಲಿಲ್ವಲ್ಲ, ಹಾಗಾಗಿ ಹೂವು ಏನೂ ತೊಗೊಳೋಕ್ಕಾಗಲಿಲ್ಲ. ಹಾಗೆ ನಮ್ಮ ಮನೆಯವರು ಪೂಜೆ ಮಾಡಿದರು. ಹಾಗೆ ಹೊರಗಡೆ ಕೂಡ ದೀಪ ಎಲ್ಲ ಇಟ್ಬಿಟ್ಟು ಪೂಜೆನ ಮಾಡಿದ್ದಾರೆ. ಇವಾಗ ಮನೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ಈ ವಿಡಿಯೋದಲ್ಲಿ ನಾನು 2 ವಿಡಿಯೋನ ಆ್ಯಡ್ ಮಾಡಿದ್ದೀನಿ. ಸ್ವಲ್ಪ ಏನಾದರೂ ಒಂದು ವೆರೈಟಿಯಾಗಿ ಮಾಡೋಣ, ಒಂಚೂರು ಮನೆ ಚೇಂಜ್ ಮಾಡೋಣ, ಡೆಕೋರೇಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕೆಲವೊಂದಷ್ಟು ಸ್ಟಿಕ್ಕರ್ಸ್ ಅದೆಲ್ಲ ತರಿಸಿದ್ದೆ. ಅದನ್ನು ಎಲ್ಲ ಹಚ್ಚಿದ್ದೀನಿ. ಹೇಗೆ ಹಚ್ಚಿದ್ದೀನಿ ಏನು ಅನ್ನೋ ಹೇಳಿ ಕಾಮೆಂಟ್ ಮಾಡಿ. ಹಾಗೆ ಇಲ್ಲಿ ನೋಡಿ, ನಾನು ಕೂಡ ರೆಡಿ ಆದೆ. ಸ್ನಾನ ಮಾಡಿಕೊಂಡು, ದೇವ್ರ ಪೂಜೆ ಮಾಡಿಕೊಂಡು, ಲಿಂಗ ಪೂಜೆ ಎಲ್ಲ ಮುಗಿಸ್ಕೊಂಡು, ಹಣೆಗೆಲ್ಲ ವಿಭೂತಿ ಇಟ್ಕೊಂಡು ಎಲ್ಲ ರೆಡಿಯಾಗಿದ್ದೀನಿ. ಈಗ ಹೋಗ್ಬಿಟ್ಟು ಫಸ್ಟು ಟಿಫನ್ ಮಾಡಬೇಕು. ಆಲ್ರೆಡಿ ಟೈಮ್ ಕೂಡ ತುಂಬ ಆಯ್ತಲ್ಲ, ಹಾಗಾಗಿ ಫಸ್ಟ್ ಹೋಗಿ ಟಿಫನ್ ಎಲ್ಲ ರೆಡಿ ಮಾಡಬೇಕು. ಇಲ್ಲಿ ನನ್ನ ಮಗ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದಾನೆ, ಅಮ್ಮ ಯಾವಾಗ ಟಿಫನ್ ರೆಡಿ ಮಾಡ್ತೀಯಾ ಅಂತ ಹೇಳಿ. ಆಲ್ರೆಡಿ ಟಿಫನ್ಗೂ ಕೂಡ ಮಾಡೋದಕ್ಕೆ ಇಟ್ಟಿದ್ದೀನಿ. ಇಟ್ಬಿಟ್ಟು ಬಂದು ಇಲ್ಲಿ ವಿಡಿಯೋ ಮಾಡ್ತಾಯಿದ್ದೆ ಸ್ವಲ್ಪ. ಯಾವಾಗ ಯಾವಾಗ ಆಗುತ್ತೋ ಅವಾಗೆಲ್ಲ ಚಿಕ್ಕ ಚಿಕ್ಕ ವೀಡಿಯೋಸ್ನ, ಕ್ಲಿಪ್ಪಿಂಗ್ಸ್ನೆಲ್ಲ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಪೂರ್ತಿಯಾಗಿ ನಾನು ವೀಡಿಯೋ ತೆಗೆಯೋದಕ್ಕೆ ಆಗ್ತಾಯಿಲ್ಲ, ಟ್ರೈಪೋಡ್ ಕೂಡ ಸರಿ ಇಲ್ಲ. ಹಾಗಾಗಿ ನಾನು ಜಾಸ್ತಿ ವೀಡಿಯೋಸ್ ಕೂಡ ನಾನು ಶೂಟ್ ಮಾಡ್ಕೋತಾ ಇಲ್ಲ. ಟ್ರೈಪೋಡಲ್ಲಂದರೆ ನಾನು ವೀಡಿಯೋಕ್ಕೆ ಇಟ್ಬಿಟ್ಟು ನನ್ನ ಪಾಡಿಗೆ ನಾನು ಎಲ್ಲ ಕೆಲಸ ಮಾಡ್ಕೋತಾ ಇದ್ದೆ. ಇವಾಗ ಟ್ರೈಪೋಡ್ ಸರಿ ಇಲ್ಲದೆ ಇರೋದ್ರಿಂದ ಆ ವಿಡಿಯೋನೂ ಕೂಡ ಸ್ಟಾಪ್ ಆಗಿಬಿಟ್ಟಿದೆ. ಮತ್ತು ವಿಡಿಯೋ ಇದ್ದರೂ ಕೂಡ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡೋಕ್ಕೂ ಕೂಡ ಆಗ್ತಾ ಇರಲಿಲ್ಲ. ಇವಾಗೂ ಕೂಡ ನನಗೆ ಹೇಳಬೇಕಂದ್ರೆ ವಾಯ್ಸ್ ಓವರ್ ಕೊಡೋ ಟೈಮಲ್ಲೂ ಕೂಡ ಹುಷಾರಿಲ್ಲ. ಬಟ್ ಆದರೂ ಕೂಡ ಬಿಡಬಾರ್ದು, ಸುಮ್ಮನೆ ಗ್ಯಾಪ್ ಕೊಟ್ಟರೆ ಸುಮ್ಮನೆ ಪ್ರಾಬ್ಲಮ್ ಆಗುತ್ತಲ್ಲ ಅಂತ ಹೇಳಿ ಮತ್ತೆ ವೀಡಿಯೋನ ಮಾಡ್ತಾಯಿದ್ದೀನಿ. ಬಟ್ಟೆಗಳೆಲ್ಲ ಒಂದು ಬಕೆಟ್ ತುಂಬ ತುಂಬಿದೆ. ಇನ್ನೂ ಕೂಡ ಬಕೆಟ್ಗಳು ಅಂದರೆ ಬಟ್ಟೆಗಳಿದ್ದಾವು, ಬಕೆಟಲ್ಲಿ ಹಾಕಿ ಇಕ್ಕಬೇಕು, ಅದನ್ನೆಲ್ಲ ವಾಶ್ ಮಾಡಬೇಕು. ಸೊ ಅದನ್ನೆಲ್ಲ ವಾಶ್ ಮಾಡೋದನ್ನು ತೋರಿಸಿದ್ರೆ ತುಂಬ ಲೆಂತಿ ಆಗುತ್ತೆ ವೀಡಿಯೋ. ಹಾಗಾಗಿ ಅದನ್ನೇನು ತೋರ್ಸೋಕೆ ಹೋಗಿಲ್ಲ. ನಾರ್ಮಲಾಗಿ ಎಲ್ಲರ ಮನೇಲೂ ಬಟ್ಟೆಗಳ್ನ ಹೇಗೆ ವಾಶ್ ಮಾಡ್ತಾರೋ ಅದೇ ರೀತಿಯೇ ವಾಶ್ ಮಾಡ್ತೀನಿ. ಆಮೇಲೆ ಇಲ್ಲಿ ಮನೇಲಿ ಇವತ್ತು ಶಾವಿಗೆ ಮತ್ತು ರವೆನ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ರವೆ ಉಪ್ಪಿಟ್ಟು ನಾರ್ಮಲ್ಲೇ, ಬಟ್ ಅದರಲ್ಲಿ ಈ ರೀತಿ ಶಾವಿಗೆ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿರುತ್ತೆ. ಮಧ್ಯ ಮಧ್ಯೆ ಶಾವಿಗೆ ಸಿಗುತ್ತಲ್ವ, ಒಂದು ರೀತಿ ಡಿಫ್ರೆಂಟ್ ಅಂತ ಅನಿಸುತ್ತೆ. ತಿಂದೇ ಇರೋರು ಸಹ ಉಪ್ಪಿಟ್ಟನ್ನ ಇಷ್ಟಪಟ್ಟು ತಿಂತಾರೆ. ಈ ಒಂದು ಮೆಥಡಲ್ಲಿ ಮಾಡಿದರೆ ಸ್ವಲ್ಪ ಶಾವಿಗೆ ಅಂದರೆ ರವೆ ಎಲ್ಲ ಹುರ್ಕೊಂಡು ನಾವು ಶಾವಿಗೆನ ಹಾಗೆ ಡೈರೆಕ್ಟಾಗಿ ಕೂಡ ಹಾಕ್ಬೋದು, ಇಲ್ಲಾಂದರೆ ರವೆ ಒಳಗಡೆ ಮಿಕ್ಸ್ ಮಾಡಿ ಕೂಡ ನಾವು ಉಪ್ಪಿಟ್ಟಿಗೆ ಯೂಸ್ ಮಾಡ್ಬೋದು. ನಮ್ಮ ಮನೆಯಲ್ಲಿ ಉಪ್ಪಿಟ್ಟು ಅಂದರೆ ಎಲ್ಲರೂ ಇಷ್ಟಪಡ್ತಾರೆ. ಕೆಲವೊಬ್ರು ಮನೇಲಿ ಏನಂದರೆ ಉಪ್ಪಿಟ್ಟು ಅಂದ್ರೇ ಇಷ್ಟಪಡಲ್ಲ, ಅಯ್ಯೋ ಉಪ್ಪಿಟ್ಟಾ ಅಂತ ಹೇಳ್ತಾರೆ. ಬಟ್ ನಮ್ಮ ಮನೇಲಿ ಉಪ್ಪಿಟ್ಟು ಅಂದರೆ ಆ ಉಪ್ಪಿಟ್ಟಾ ಅಂತ ಹೇಳ್ತಾರೆ. ಈ ಥರ ಏನೋ ಗೊತ್ತಿಲ್ಲ, ಅವ್ರಿಗೆ ತುಂಬ ಇಷ್ಟ. ನೈಟ್ ಟೈಮಲ್ಲಿ ಮಾಡಿದರೂ ಕೂಡ ಉಪ್ಪಿಟ್ಟನ್ನ ಇಷ್ಟಪಟ್ಟು ತಿಂತಾರೆ. ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಟೇಸ್ಟ್ ಅಲ್ವಾ, ಸೊ ಅಂದರೆ ಒಬ್ಬೊಬ್ರ ಮನೇಲಿ ಒಬ್ಬೊಬ್ರದ್ದು ಒಂದೊಂದು ರೀತಿ ಟೇಸ್ಟ್ ಇರುತ್ತೆ. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ರಿಗೆ ಇಷ್ಟ ಆಗಲ್ಲ. ಬಟ್ ನಮ್ಮ ಮನೇಲಿ ಫೇವ್ರೇಟ್ ಉಪ್ಪಿಟ್ಟು ಅಂತಲೇ ಹೇಳ್ಬೋದು. ಎಮರ್ಜೆನ್ಸಿಗೂ ಕೂಡ ಯೂಸ್ ಆಗುತ್ತಲ್ವ, ಹಾಗಾಗಿ ಸ್ವಲ್ಪ ಉಪ್ಪಿಟ್ಟೆಲ್ಲ ಮಾಡಿ ಜಾಸ್ತಿ ರೂಢಿ ಮಾಡಿಬಿಟ್ಟಿದ್ದೀನಿ. ಹಾಗೆ ಸ್ವಲ್ಪ ಇದಕ್ಕೇನೆಂದರೆ ಒಂಚೂರು ಉಪ್ಪಿನಕಾಯಿ ಏನಾದ್ರು ಇದ್ದರೆ ಚೆನ್ನಾಗಿರುತ್ತೆ ಟೇಸ್ಟು. ಅದಾದಮೇಲೆ ಸ್ವಲ್ಪ ಹೊತ್ತಾದಮೇಲೆ ತುಂಬ ಬಿಸಿಲಿತ್ತು ಮನೆ ಹತ್ರ, ಕೂರೋದಕ್ಕೂ ಕೂಡ ಆಗಿರಲಿಲ್ಲ. ಆಮೇಲೆ ಅಜಯ್ಗೆ ಸೈಕಲೆಲ್ಲ ಓಡಿಸ್ಬಿಟ್ಟು ತುಂಬ ದಿನ ಆಗಿತ್ತು, ಹಾಗಾಗಿ ಕರ್ಕೊಂಬಂದೆ ಇಲ್ಲಿ ಪಾರ್ಕ್ ಹತ್ರ ಕುತ್ಕೊಳ್ಳೋಣ, ನಮ್ಮ ಮನೆಯಿಂದ ಸ್ವಲ್ಪ ದೂರ ಇದೆ ಇಲ್ಲಿ. ಇಲ್ಲಿ ಬಂದು ಕುತ್ಕೊಂಡಿದ್ದೆ. ನನ್ನ ಮಗಳು ನೋಡಿ ಕೋತಿ ಥರ ಏನು ಕಬ್ಬಣ ಹಿಡ್ಕೊಂಡು ಕಬ್ಬಣದ ಮೇಲೆಲ್ಲ ಹತ್ತಿ ಆಟಾಡ್ತಾಯಿದ್ಲು. ಹೆಂಗಾದರೂ ಆಟ ಆಡಲಿ, ಸ್ವಲ್ಪ ತಣ್ಣಗಿರುತ್ತೆ ಇಲ್ಲಿ ಅಂತ ಹೇಳಿ ಕರ್ಕೊಂಬಂದೆ. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕೂರಿಸ್ಬಿಟ್ಟು ಅವರಿಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಟೈಮೆಲ್ಲ ಸ್ಪೆಂಡ್ ಮಾಡಿ ಅದಾದಮೇಲೆ ಮನೆಗೆ ಬಂದೆ. ಅದಾದಮೇಲೆ ಇದು ನೆಕ್ಸ್ಟ್ ಡೇ ಅಂತೂ ತುಂಬ ಕೆಲಸ ಅಂದರೆ ತುಂಬ ಕೆಲಸ. ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮತ್ತು ಪಾತ್ರೆ ಎಲ್ಲ ವಾಶ್ ಮಾಡಿಕೊಂಡು ಧೂಳ ಎಲ್ಲ ಕೊಡ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಯಾಕಂದರೆ ಇವಾಗ ಶ್ರೀಶೈಲಕ್ಕೆ ಹೋಗೋದು ಟೈಮ್ ಕೂಡ ಹತ್ರ ಬಂತಲ್ಲ, ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡೆ. ಆ ವಿಡಿಯೋ ಏನು ಶೂಟ್ ಮಾಡೋದಕ್ಕೆ ಹೋಗಲಿಲ್ಲ ನಾನು, ಟ್ರೈಪೋಡ್ ಸರಿ ಇಲ್ಲ ಅಂತ ಹೇಳಿದ್ನಲ್ವ, ಹಾಗಾಗಿ ಆ ವಿಡಿಯೋ ಏನು ಶೂಟ್ ಮಾಡಲಿಲ್ಲ. ತುಂಬ ಕೆಲಸ ಆಯ್ತು ಇವತ್ತು ಒಬ್ಬಳೇ ಎಲ್ಲ ಕೆಲಸ, ಹಾಸಿಗೆ ಎಲ್ಲ ತೊಳ್ಕೊಂಡು, ಬೆಡ್ಶೀಟೆಲ್ಲ ಕ್ಲೀನ್ ಮಾಡಿಕೊಂಡು, ಮತ್ತು ಎಲ್ಲ ಪ್ರತಿಯೊಂದು ಕೆಲಸನೂ ಒಂದೇ ದಿನ ಇಟ್ಕೊಂಡಿದ್ರಿಂದ ತುಂಬ ಸುಸ್ತಾಯಿತು ಇವತ್ತು. ಯಾವತ್ತೂ ನಾವು ಈ ಥರ ಒಂದೇ ದಿನವೇ ಎಲ್ಲ ಕ್ಲೀನ್ ಮಾಡ್ತಿರ್ಲಿಲ್ಲ, ಡೈಲಿ ಸ್ವಲ್ಪ ಸ್ವಲ್ಪ ಡಿವೈಡ್ ಮಾಡಿಕೊಂಡು ಕ್ಲೀನ್ ಮಾಡ್ತಾಯಿದ್ದೆ. ಬಟ್ ಏನಂದರೆ ಇವಾಗ ಅದನ್ನೆಲ್ಲ ನಾನು ಡಿವೈಡ್ ಮಾಡ್ಕೊತ ಹೋದರೆ ಅಮ್ಮ ಇವತ್ತು ವ್ಯಾಪಾರಕ್ಕೆ ಹೋಗಿದ್ದಾರೆ, ನಾಳೆ ಅಮ್ಮ ಮನೇಲಿದ್ದರು ಅಂದರೆ ಅವರು ಸ್ಟಾರ್ಟ್ ಮಾಡ್ಕೋತಾರೆ ಕೆಲಸ ಮಾಡೋದಕ್ಕೆ. ಅಮ್ಮಂಗೆ ಹುಷಾರಿಲ್ಲ ಏನಿಲ್ಲ, ಮತ್ತು ಅಮ್ಮಂಗೆ ಸ್ವಲ್ಪ ಎಕ್ಸ್ಟ್ರಾ ಕೆಲಸ ನಾನೇ ಕೊಟ್ಟಂಗೆ ಆಗುತ್ತೆ, ಇನ್ನೂ ಸ್ವಲ್ಪ ಹುಷಾರು ತಪ್ಪಿಬಿಡ್ತಾರೆ ಅಂತ ಹೇಳಿ ನಾನು ಬೇಡ ಇವತ್ತು ಎಷ್ಟೊತ್ತಿದ್ರೂ ನಾನೇ ಇದೆಲ್ಲ ಕ್ಲೀನಿಂಗ್ ಎಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳಿ ನಾನು ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಿಕೊಂಡೆ. ಮಾಡ್ಕೊಂಡಾದಮೇಲೆ ಇದನ್ನು ಸ್ಟಿಕ್ಕರ್ ಬಂದಿತ್ತು, ನಾನು ಹಾಗೇ ಇಟ್ಟಿದ್ದೆ. ಅಂದರೆ ಸ್ವಲ್ಪ ಪೇಂಟೆಲ್ಲ ಹೋಗಿಬಿಟ್ಟಿತ್ತಾ, ಪೇಂಟೆಲ್ಲ ಮಾಡಿಸಿ ಸ್ವಲ್ಪ ಸ್ವಲ್ಪ ಅಂದರೆ ಪೇಂಟೆಲ್ಲ ಎಲ್ಲೆಲ್ಲಿ ಹೋಗಿದ್ಯೋ ಅಲ್ಲೆಲ್ಲ ಪೇಂಟ್ ಮಾಡಿಸಿದ್ವಿ. ಇದೇನೆಂದರೆ ಗೋಡೆಗಳು ಸ್ವಲ್ಪ ತ್ಯಾವ್ಸಿ ಹಿಡ್ದಿದೆ, ಅಂದರೆ ತ್ಯಾವ್ಸಿ ಅಂದರೆ ಸ್ವಲ್ಪ ನೀರೆಲ್ಲ ಬಿದ್ದು ಬಿದ್ದು ಒಂದು ರೀತಿ ಮಳೆ ನೀರೆಲ್ಲ ಸೋರಿ ಗೋಡೆಗೆ ಯಾವ ಪೇಂಟ್ ಹೊಡೆದ್ರೂ ಕೂಡ ನಿಂದಿರ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಉದುರ್ತಾ ಇದೆ. ಇವಾಗ ಪೇಂಟ್ ಮಾಡಿ ಒಂದು 15 ದಿನವೂ ಆಗಿಲ್ಲ, ಪೇಂಟೆಲ್ಲ ಉದುರ್ತಾ ಇತ್ತು. ಹಾಗಾಗಿ ಮತ್ತೆ ಎಲ್ಲೆಲ್ಲಿ ಉದುರಿದ್ಯೋ ಅದೆಲ್ಲ ನೋಡಿಕೊಂಡು ಅಲ್ಲೆಲ್ಲ ಪೇಂಟ್ ಮಾಡಿ ಅದಾದಮೇಲೆ ಈ ಸ್ಟಿಕ್ಕರ್ನ ಹಚ್ಚೋಣ ಅಂತೇಳಿ ಹಾಗೇ ಇಟ್ಟಿದ್ದೆ. ಇವತ್ತು ಹಚ್ತಾ ಇದ್ದೀನಿ. ಈ ಸ್ಟಿಕ್ಕರ್ ರೇಟ್ ಬಂದುಬಿಟ್ಟು 82 ರೂಪಾಯಿ ಅಷ್ಟೇ. ಮೀಶೋದಲ್ಲಿ 82 ರೂಪಾಯಿಗೆ ಈ ಸ್ಟಿಕ್ಕರ್ ನನಗೆ ಸಿಕ್ಕಿದ್ದು. ಇವಾಗ ಬೈ ಒನ್ ಅಂದರೆ ಒಂದು ತೊಗೊಂಡ್ರೆ ಎರಡು ಫ್ರೀ ಬರುತ್ತೆ ಸ್ಟಿಕ್ಕರ್ಸು. ವಾಲ್ ಸ್ಟಿಕ್ಕರ್ಸ್ ದೊಡ್ಡ ದೊಡ್ಡದು ಬರುತ್ತಲ್ವ, ಅವೆಲ್ಲ ಫ್ರೀ ಬರುತ್ತೆ. ಸೊ ಅದನ್ನು ಕೂಡ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಅಡುಗೆ ರೂಮಲ್ಲೂ ಮತ್ತು ದೇವ್ರ ಕೋಣೆಯಲ್ಲೂ ಹಚ್ಬಿಟ್ಟು ಒಂದು ಸ್ವಲ್ಪ ಚೇಂಜಸ್ನ ಮಾಡೋಣ ಅಂತಂದೇಳಿ. ಇವಾಗ ಮತ್ತೆ ಮನೇಲಿ ಬಣ್ಣ ಎಲ್ಲ ಹಂಗೆ ಉದುರ್ತಾ ಇರೋದ್ರಿಂದ ಅದು ಹಚ್ಚಲೇಬೇಕಾದಂಥ ಪರಿಸ್ಥಿತಿನೂ ಕೂಡ ಬಂದುಬಿಟ್ಟಿದೆ. ಯಾಕಂದರೆ ನಮಗೆ ಎಷ್ಟಿದೆಯೋ ಅಷ್ಟರಲ್ಲಿ ನಾವು ಚೇಂಜ್ ಮಾಡ್ಕೋಬೇಕಲ್ವ, ಸ್ವಲ್ಪನಾದರೂ ಅದರಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು. ಇಲ್ಲ ನಾವು ಇದೆಲ್ಲ ಸರಿ ಮಾಡ್ಕೋತೀವಪ್ಪ ಅಂದರೆ ಆಗೋದಿಲ್ಲ, ಯಾಕಂದ್ರೆ ತುಂಬ ದುಡ್ಡು ಖರ್ಚಾಗುತ್ತೆ. ಇವಾಗ ಗೋಡೆ ಎಲ್ಲ ನಾವು ಮತ್ತೆ ಗಿಲಾವ್ ಮಾಡ್ಸೋದಕ್ಕೆ, ಸಿಮೆಂಟ್ ಮಾಡ್ಸೋದಕ್ಕಂತ ಹೋದರೆ ತುಂಬ ಖರ್ಚಾಗುತ್ತೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟರಲ್ಲೇ ಸ್ವಲ್ಪ ನೀಟಾಗಿ ಇಟ್ಕೊಂಡು ಒಂದು ಸ್ವಲ್ಪ ನಮ್ಗೆ ಎಲ್ಲಿ ಪ್ರಾಬ್ಲಮ್ ಆಗ್ತಿದೆಯೋ ಅಲ್ಲೇ ಸಾಲ್ವ್ ಮಾಡಿಕೊಂಡು ಒಂದು ಚಿಕ್ಕ ಚಿಕ್ಕ ಇದರಲ್ಲೇ ಸಾಲ್ವ್ ಮಾಡಿಕೊಂಡ್ರೆ ನಮಗೂ ಕೂಡ ನೋಡೋದಕ್ಕೆ ಒಂದು ರೀತಿ ಖುಷಿನೂ ಕೂಡ ಆಗುತ್ತೆ. ಹಾಗೆ ನಮಗೇನು ಪ್ರಾಬ್ಲಮ್ ಇದೆಯೋ ಅದು ಕೂಡ ಕ್ಲಿಯರ್ ಆಗುತ್ತಲ್ಲ. ಹಾಗಾಗಿ ಈ ಥರ ನಾನು ಸ್ಟಿಕ್ಕರ್ಸ್ ಎಲ್ಲ ಆರ್ಡ್ರ್ ಮಾಡ್ತಾಯಿದ್ದೀನಿ. ಆರ್ಡ್ರ್ ಮಾಡಿಕೊಂಡು ನಾನು ಕೇವಲ ಏನಂದರೆ ಸ್ವಲ್ಪ ಇವಾಗ ನೋಡಿಕೊಂಡು ಈಗ ಬೈ ಒನ್ ಗೆಟ್ ಒನ್ ಇರುತ್ತಲ್ವ, ಅಂಥದ್ರಲ್ಲಿ ನೋಡಿಕೊಂಡು ತೊಗೋತಾ ಇದ್ದೀನಿ. ಮತ್ತು ಈ ಸ್ಟಿಕ್ಕರ್ ಏನಂದರೆ ಬೈ ಒನ್ ಗೆಟ್ ಒನ್ ಇರಲಿಲ್ಲ, ಬರೀ ಸಿಂಗಲ್ ಪೀಸು 82 ರೂಪಾಯಿ ಇತ್ತು. ಆದರೆ ನನಗೆ ಯಾಕೋ ತುಂಬ ಇಷ್ಟ ಆಯಿತು. ಈ ಥರ ಸ್ಟಿಕ್ಕರ್ಸ್ ಹಚ್ಬೇಕು ಅಂತ ಹೇಳಿ ತುಂಬ ದಿನದಿಂದ ಅನ್ಕೋತಾ ಇದ್ದೆ. ಪ್ರತಿ ಸಲನೂ ಕೂಡ ಮನೆ ಬಳ್ದಾಗೆಲ್ಲ ಅನ್ಕೋತಾ ಇದ್ದೆ, ಆಮೇಲೆ ಮರೆತು ಸುಮ್ಮನಾಗ್ಬಿಡ್ತಾ ಇದ್ದೆ. ಆದರೆ ಈ ಸಲ ಇಲ್ಲ, ಇವತ್ತು ಹಚ್ಚಲೇಬೇಕು ತೊಗೊಂಬಂದು ಅಂತ ಹೇಳಿ ಡಿಸೈಡ್ ಮಾಡಿ ತೊಗೊಂಬಂದು ಹಚ್ಚಿದೆ. ನನಗಂತೂ ಫುಲ್ ಖುಷಿ ಆಗೋಯ್ತು. ಮಕ್ಕಳಿಗೂ ಅಷ್ಟೇ ತುಂಬ ಚೆನ್ನಾಗಿದೆ ಅಮ್ಮ, ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಾ ಇದೆ ಅಂತಲೂ ಕೂಡ ಅವರು ಕೂಡ ಹೇಳಿದರು. ನನಗೂ ಕೂಡ ಫುಲ್ ಹ್ಯಾಪಿ ಅನಿಸ್ತು. ಏನೋ ಒಂದು ರೀತಿ ಚೆನ್ನಾಗಿದೆ ಅಪ್ಪ ನೋಡೋದಕ್ಕೆ ಒಂದು ಲುಕ್ಕು ಹಾಲಲ್ಲಿ ಅಂತ ಅನಿಸ್ತು. ಯಾಕಂದರೆ ತುಂಬ ಜಾಸ್ತಿ ರೇಟ್ ಕೊಟ್ಟು ತುಂಬ ಎಕ್ಸ್ಪೆನ್ಸಿವ್ ಇರೋವಂಥದ್ದನ್ನ ತೊಗೊಂಬಂದು ಇಟ್ಕೊಳಕ್ಕಾಗಲ್ಲ. ನಮ್ದು ಇರೋದೇ ಒಂದು ಪುಟ್ಟ ಮನೆ ಅಲ್ಲ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟರಲ್ಲೇ ಒಂದು ಸ್ವಲ್ಪ ಚೇಂಜಸ್ನ ಮಾಡಿಕೊಂಡ್ರೆ ನಮಗೂ ಕೂಡ ಇಷ್ಟ ಆಗುತ್ತೆ, ಮಕ್ಳಿಗೂ ಕೂಡ ಒಂದು ರೀತಿ ಏನೋ ಖುಷಿ ಅಂತ ಅನಿಸುತ್ತೆ. ಮತ್ತು ಅಕಸ್ಮಾತ್ ಇವಾಗ ಯಾರಾದರೂ ಎಮರ್ಜೆನ್ಸಿ ಇವಾಗ ಮನೆಗೆ ಬಂದರು ಅಂದರೂ ನೋಡೋದಕ್ಕೊಂಚೂರು ಚೆನ್ನಾಗಿರುತ್ತಲ್ವ, ಹಾಗಾಗಿ ಈ ಥರ ಚಿಕ್ಕ ಚಿಕ್ಕದ್ರಲ್ಲೇ ಚೇಂಜಸ್ನ ಮಾಡ್ಕೋತಾ ಇದ್ದೀನಿ. ಮತ್ತು ನಾನು ಏನು ಫ್ಲವರ್ ವಾಸು ಅದೆಲ್ಲ ತೊಗೊಂಡಿದ್ನೋ ಅದೆಲ್ಲ ನಾನು ನೋಡಿಬಿಟ್ಟೆ, ಆಫರಲ್ಲಿ ನೋಡಿಕೊಂಡೆ ನಾನು ತೊಗೊಂಡೆ. ಯಾಕಂದರೆ ಪ್ರತಿಯೊಂದೂ ಕೂಡ ನಾವು ಲೆಕ್ಕ ಹಾಕಬೇಕಲ್ವ, ನಮ್ಮದೇನು ಫುಲ್ ಹೈ ಕ್ಲಾಸ್ ಫ್ಯಾಮ್ಲಿ ಏನಲ್ಲ. ಹಾಗಾಗಿ ಚಿಕ್ಕ ಚಿಕ್ಕದ್ರಲ್ಲೇ ಒಂದು ಸ್ವಲ್ಪ ಚೇಂಜಸ್ನ ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಮತ್ತು ನನಗೆ ತುಂಬ ಆಸೆ ಇದೆ ಹೇಳಬೇಕಂದ್ರೆ, ತುಂಬ ಅಂದರೆ ತುಂಬ ಆಸೆ ಇದೆ. ಆಸೆ ಇಲ್ಲ ಅಂತಂದೇನಿಲ್ಲ, ಯಾವುದೇ ಒಂದು ಮನುಷ್ಯನಿಗೆ ಆಸೆ ಇಲ್ಲದೆ ಇರೋ ಥರ ಇಲ್ಲವೇ ಇಲ್ಲ ಅಲ್ವಾ. ಸೊ ಯಾವ ಮನುಷ್ಯನಿಗಾದ್ರೂ ಆಸೆ ಅನ್ನೋದು ಇದ್ದಿದ್ದೆ. ಆದರೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತಲೂ ಕೂಡ ನಮ್ಮ ಹಿರಿಯರು ಹೇಳಿದಾರಲ್ವ. ಹಾಗಾಗಿ ನಮಗೆ ಆಸೆ ಇದ್ರೂ ನಮ್ಗೆ ಹಾಸಿಗೆ ಎಷ್ಟಿದೆಯೋ ಅಷ್ಟರಲ್ಲೇ ಕಾಲು ಚಾಚಬೇಕು. ತುಂಬ ನಾವು ಹಾಸಿಗೆ ಎಷ್ಟಿದೆಯೋ ಅದಕ್ಕೂ ಜಾಸ್ತಿ ಚಾಚೋದಕ್ಕೋದ್ರೆ ಜಾಸ್ತಿ ಹೊರೆ ಮಾಡ್ಕೋತೀವಿ ನಮ್ಮ ತಲೆ ಮೇಲೆ. ಅದು ನನಗಿಷ್ಟ ಇಲ್ಲ, ತುಂಬ ಕಷ್ಟ ಅನಿಸುತ್ತೆ ಸಾಲ ಎಲ್ಲ ಮಾಡಿಕೊಂಡು ಇಂಥವನ್ನೆಲ್ಲ ಮಾಡೋದು. ಯಾಕಂದರೆ ನಮಗೆ ಒಂದೊತ್ತು ಊಟ ಇಲ್ಲಾಂದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಜೀವನ ಮಾಡೋವಂಥದ್ದು ಇರಬೇಕು. ಇವತ್ತು ನಮಗೆ ಮನೇಲಿ ಅಡುಗೆ ಇಲ್ಲಾಂದ್ರೂ ನೀರು ಕುಡಿದು ಮಲ್ಕೊಂಡ್ರೂ ಕೂಡ ನಮ್ಗೆ ಇನ್ನೊಬ್ಬರು ಬಂದು ಕೇಳಬಾರ್ದು ನಮಗೆ, ನಾವು ನಿಮ್ಮ ಹತ್ರ ಅಂದರೆ ನಮ್ಮ ಹತ್ರ ನೀವು ಸಾಲ ತೊಗೊಂಡಿದ್ದೀರಾ ನನ್ಗೆ ಕೊಡಿ ಅಂತ ಕೇಳಬಾರ್ದು. ಆ ಥರ ಇರಬೇಕನ್ನೋದೇ ನಮ್ಮ ಆಸೆ. ನನಗೂ ಅದೇನೆ, ನಮ್ಮ ಮನೆಯವ್ರಿಗೂ ಅದೇನೆ. ಹಾಗಾಗಿ ನಾವು ಎಲ್ಲದೂ ನೋಡಿಕೊಂಡು ಪ್ರತಿಯೊಂದನ್ನು ಚೆಕ್ ಮಾಡಿಕೊಂಡೆ ನಾವು ಮಾಡ್ಕೋತೀವಿ. ಒಂದೊಂದು ಸಲ ಎಷ್ಟು ಖರ್ಚು ಮಾಡ್ಬೇಕು ಅಷ್ಟು ಮಾಡ್ತೀವಿ, ಒಂದೊಂದು ಸಲ ಅದ್ರ ನೆಸೆಸಿಟಿ ಇಲ್ಲಾಂದರೆ ಅದ್ರ ಮೇಲೆ ಖರ್ಚು ಮಾಡೋದಕ್ಕೆ ಹೋಗಲ್ಲ. ಇದು ಕೆಲವೊಬ್ರಿಗೆ ಏನಂದರೆ ಇಷ್ಟ ಆಗಲ್ಲ, ಇದೇನಪ್ಪ ಹಿಂಗೆ ಮಾಡ್ತಾರೆ ಇವರು, ಹಂಗೆ ಮಾಡ್ತಾರೆ ಇವರು ಅಂತ ಹೇಳ್ತಾರೆ. ಬಟ್ ಆದ್ರೂ ನಮಗೆ ಎಷ್ಟಾಗುತ್ತೋ ಅಷ್ಟರಲ್ಲೇ ಇರೋದು ನನಗೆ ಇಷ್ಟ, ಅದನ್ನೇ ನಾನು ಮಾಡ್ಕೋತೀನಿ. ಕೆಲವೊಂದು ಸಲ ನಾವು ಬಟ್ಟೆ ತರೋದಕ್ಕೆ ಹೋದರೂ ಕೂಡ ಅಲ್ಲೂ ತುಂಬ ಯೋಚನೆ ಮಾಡ್ತೀನಿ, ಎಲ್ಲಿ ಕಡಿಮೆ ಸಿಗುತ್ತೋ ಅಲ್ಲಿ ನೋಡ್ಕೊಂಡು ತೊಗೊಂಬರೋದು ಹಂಗೆಲ್ಲ ಮಾಡ್ತೀನಿ. ನಮ್ಮ ಮನೆಯವ್ರು ಹೇಳ್ತಾರೆ, ಏನೂ ಆಗಲ್ಲ ಹೋಗು, ಏನೋ ಒಂದು 100-200 ರೂಪಾಯಿ ಎಕ್ಸ್ಟ್ರಾ ಆಗುತ್ತೆ ಅಂತ ಹೇಳ್ತಾರೆ. ಬಟ್ ಆದರೆ ನನಗೇನಂದರೆ ಆ 100-200 ರೂಪಾಯಿಗೆ ಇನ್ನೊಂದು 50 ರೂಪಾಯಿ ಹಾಕಿದರೆ ಇನ್ನೂ ಒಂದು ಟಾಪ್ ಅಥವಾ ಏನೋ ಬರುತ್ತಲ್ವ, ಸುಮ್ಮನೆ ಏನಕ್ಕೆ 100-200 ರೂಪಾಯಿ ಮತ್ತೆ ಎಕ್ಸ್ಟ್ರಾ ಕೊಡೋಣ ಬೇಡ ಅಂತ ಹೇಳ್ಬಿಟ್ಟು ನಾನೇ ಅಂದ್ಕೊಂಡು ಬಂದುಬಿಡ್ತೀನಿ.
ಎಷ್ಟು ಜನಕ್ಕೆ ಈ ಥರ ಥಾಟ್ ಇದೆಯೋ ಗೊತ್ತಿಲ್ಲ, ಅಂದರೆ ನನ್ನ ಥರ ಕಂಜೂಸ್ ಮಾಡ್ತಿದ್ದೀರೋ. ಅಂದರೆ ನಾನು ತುಂಬ ಕಂಜೂಸ್ ಇದ್ದೀನಿ, ನಾನು ಒಪ್ಕೋತೀನಿ, ಇಲ್ಲ ಅಂತ ಹೇಳಲ್ಲ. ಮನೇಲಿ ಅಮ್ಮ ಕೂಡ ಬೈತಾರೆ, ಏನಕ್ಕೆ ಹಂಗೆ ಮಾಡ್ತೀಯ ನೀನು ಅಂತ ಹೇಳಿ. ಆದರೂ ನನಗೆ ಅದೊಂದು ಥಾಟ್, ಇವತ್ತು 1 ರೂಪಾಯಿ ನಾವು ತೆಗ್ದಿಟ್ವಿ ಅಂದರೆ ನಾಳೆ ಅದೇ 1 ರೂಪಾಯಿ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಲ್ವಾ. ಯಾರೂ ಕೂಡ ಕೊಡೋಲ್ಲ ಫ್ರೆಂಡ್ಸ್ ನಮಗೆ, ನಮ್ಮ ಕಷ್ಟ ಕಾಲದಲ್ಲಿ ಯಾರೂ ಕೂಡ ಆಗೋದಿಲ್ಲ. ಕಷ್ಟದಲ್ಲಿ ಎಂಥ ಒಂದು ಫ್ರೆಂಡ್ಶಿಪ್ ಇದ್ರೂ, ಎಷ್ಟೇ ಅವ್ರು ನಮ್ಗೆ ಕ್ಲೋಸ್ ಇದ್ರೂ, ಒಂದು ರಕ್ತ ಸಂಬಂಧ ಆದರೂ ಕೂಡ ನಮ್ಮ ಕಷ್ಟ ಕಾಲದಲ್ಲಿ 100ಕ್ಕೆ 50% ಅಲ್ಲ, 25% ಅಷ್ಟು ನಮಗೆ ಹೆಲ್ಪ್ ಮಾಡ್ಬೋದು. ಬಿಟ್ಟರೆ ಇನ್ನು 75% ಯಾರು ಕೂಡ ನಮ್ಗೆ ಹೆಲ್ಪ್ ಮಾಡೋರು ಯಾರೂ ಇಲ್ಲ. ಹಾಗಾಗಿ ಅದನ್ನೆಲ್ಲ ಯೋಚನೆ ಮಾಡಿ ಅದರಲ್ಲೆಲ್ಲ ಪೆಟ್ಟು ತಿಂದು ಸ್ವಲ್ಪ ಈ ಥರ ಬುದ್ಧಿ ಕಲ್ತಿದ್ದೀನಿ. ಇಲ್ಲ ಅಂದಿದ್ದರೆ ತುಂಬ ಅಂದರೆ ತುಂಬ ಖರ್ಚು ಮಾಡೋಳು ನಾನು. ಮದುವೆಗಿಂತ ಮುಂಚೆ ಎಷ್ಟು ಖರ್ಚು ಮಾಡ್ತಾಯಿದ್ದೆ ಅಂದರೆ ನನಗೆ ಆಶ್ಚರ್ಯ ಆಗುತ್ತೆ. ಇವಾಗ ಪ್ರತಿಯೊಂದಕ್ಕೂ ಕೂಡ ಲೆಕ್ಕ ಹಾಕ್ತೀನಲ್ವ, ಅದನ್ನೆಲ್ಲ ನೆನ್ಪು ಮಾಡಿಕೊಂಡ್ರೆ ಅಮ್ಮ ಕೂಡ ಅದನ್ನೇ ಅಂತಾರೆ, ಮದುವೆಗಿಂತ ಮುಂಚೆ ಈ ಥರ ಇರಲಿಲ್ಲ, ಮದುವೆ ಆದಮೇಲೆ ನೋಡಿ ಹೆಂಗಾಗ್ಬಿಟ್ಟಿದೀಯ ನೀನು ಅಂತಾರೆ. ಬಟ್ ಆದ್ರೂ ಅದು ಒಳ್ಳೇದೇ. ಮದುವೆ ಆದಮೇಲೆ ನಮ್ಗೆ ಜವಾಬ್ದಾರಿ ಅನ್ನೋದು ಬರೋದು, ಮಕ್ಕಳಾದ್ಮೇಲೆ ಇನ್ನೂ ಜವಾಬ್ದಾರಿ ಬರುತ್ತೆ. ಅದರಲ್ಲಿ ಇನ್ನೂ ಸ್ಕೂಲಿಗೆ ಸೇರಿಸ್ತಿದ್ದೀವಿ ಅಂದಾಗ ಜವಾಬ್ದಾರಿ ಅನ್ನೋದು ಇನ್ನೂ ಎಕ್ಸ್ಟ್ರಾ ಆಗ್ತಾ ಹೋಗುತ್ತೆ. ಆವಾಗ ನಮಗೆ ನಾವೇ ಪ್ರತಿಯೊಂದನ್ನು ಕೂಡ ಕಲ್ತ್ಕೋತೀವಿ. ಯಾವುದು ಕೂಡ ಇದು ಯಾವುದು ಕೂಡ ನಮ್ಮ ಮೊದಲಿನ ಕಲ್ತಿರೋವಂಥದ್ದು ಅಲ್ಲವೇ ಅಲ್ಲ. ನಮ್ಮ ಮೊದಲಿಗೆಲ್ಲ ಈ ಥರ ಇರಲಿಲ್ಲ. ಎಲ್ಲರೂ ಕೂಡ ನಾನು ನೋಡಿದರೆ ಎಷ್ಟು ಚೇಂಜ್ ಆಗಿಬಿಟ್ಟಿದೀಯಲ್ವ ನೀನು, ಮದುವೆಗೆ ಮುಂಚೆ ಒಂಥರ ಇದೆ, ಇವಾಗಲೇ ಒಂಥರ ಆಗಿಬಿಟ್ಟಿದೆಯಲ್ಲ ನೀನು ಅಂತ ಹೇಳ್ತಾರೆ. ಯಾಕಂದರೆ ಜೀವನನೇ ನಮಗೊಂದು ದೊಡ್ಡ ಪಾಠನ ಕಲಿಸುತ್ತೆ. ಸೊ ಆ ಪಾಠವನ್ನು ಕಲ್ತಿದ್ದೀನಿ, ಹಾಗಾಗಿ ಪ್ರತಿಯೊಂದರಲ್ಲೂ ನೋಡ್ಕೊಂಡು ಮಾಡ್ತೀನಿ. ಯಾರಿಗಿದು ನಾನು ಹೇಳಿದ್ದು ಇಷ್ಟ ಆಗುತ್ತೋ ಅಥವಾ ಇಲ್ವೋ ಗೊತ್ತಿಲ್ಲ, ಬಟ್ ನನಗೆ ಅನಿಸಿದ್ದನ್ನು ಹೇಳ್ತಾ ಇದ್ದೀನಿ. ಹಾಗೆ ನನಗೆ ಹೊಸ ಫ್ರೆಂಡ್ ಕೂಡ ಸಿಕ್ಕಿದ್ರು, ಜ್ಯೋತಿ ಅಂತ ಹೇಳಿ, ಜ್ಯೋತಿ ಬಾಗೇವಾಡಿ. ಸೊ ಅದನ್ನು ಮೆನ್ಷನ್ ಮಾಡಲೇಬೇಕು. ಅವ್ರು ಎಷ್ಟು ಪ್ರೀತಿಯಿಂದ ನನಗೆ ಕಾಂಟ್ಯಾಕ್ಟ್ ಮಾಡಿ ಎಷ್ಟು ಮಾತಾಡಿದ್ರು ಅಂದರೆ ಅವ್ರ ಕಷ್ಟ ಸುಖ ಎಲ್ಲ ನನ್ನ ಹತ್ರ ಹೇಳ್ಕೊಂಡ್ರು. ನಾನು ಯಾರು ಅಲ್ವಾ, ಜಸ್ಟ್ ನಾನೊಂದು ಯೂಟ್ಯೂಬರು, ನಾನು ವೀಡಿಯೋ ಮಾಡ್ತೀನಿ. ಪಾಪ ಅವರು ಕೂಡ ಎಲ್ಲರೂ ನೋಡ್ದಂಗೆ ನೋಡ್ತಾರೆ. ಆದರೂ ಅವ್ರಿಗೇನಂದರೆ ನನ್ನನ್ನು ಅವರು ಒಂಥರ ಫ್ರೆಂಡ್ ರೀತಿಯಲ್ಲಿ ಟ್ರೀಟ್ ಮಾಡ್ತಾರೆ. ಅವ್ರು ತುಂಬ ಅವ್ರ ಕಷ್ಟಗಳನ್ನ ಎಲ್ಲ ಹೇಳ್ಕೊಂಡ್ರು. ತುಂಬ ನಂಗೆ ಬೇಜಾರಾಯಿತು. ನಾನು ಯೂಟ್ಯೂಬಲ್ಲಿ ಶೇರ್ ಮಾಡ್ಕೋಬೇಕೋ ಬೇಡವೋ ಗೊತ್ತಿಲ್ಲ, ಬಟ್ ಶೇರ್ ಮಾಡ್ಕೊಳಲ್ಲ. ಯಾಕಂದರೆ ಒಬ್ಬರು ವಿಷಯನ ಮಾತಾಡ್ತಿದ್ದೀವಿ ಅಂದರೆ ಅವ್ರ ಪರ್ಮಿಷನ್ ಇಲ್ಲದೆ ಅದೆಲ್ಲ ಶೇರ್ ಮಾಡ್ಕೋಬಾರ್ದು. ಆದರೆ ಅವ್ರು ಈ ಇರುವಂಥ ಪರಿಸ್ಥಿತಿಯಿಂದ ಬೇಗ ಆದಷ್ಟು ಬೇಗ ಹೊರಗಡೆ ಬರಲಿ, ಆ ನೋವುಗಳಿಂದ ಎಲ್ಲ ಹೊರಗಡೆ ಬರಲಿ, ಅವರು ಒಂದು ಸ್ಟ್ರಾಂಗಾಗಿ ನಿಂತ್ಕೊಂಡ್ಲಿ ಅನ್ನೋದೇ ನನ್ನ ಆಸೆ. ಅವ್ರ ಜೊತೆ ಮಾತಾಡ್ದಾಗಿಂದ ಪ್ರತಿ ಸೆಕೆಂಡ್ ಕೂಡ ನನ್ನ ಮನಸ್ಸಲ್ಲಿ ಅದೇ ಓಡ್ತಾ ಇದೆ. ದಯವಿಟ್ಟು ಜ್ಯೋತಿಯವರೇ ಸ್ಟ್ರಾಂಗ್ ಆಗಿರಿ, ನನ್ನ ಕೈಲಾದಷ್ಟು ನಾನು ಹೆಲ್ಪ್ ಮಾಡ್ತೀನಿ. ಹಾಗೆ ನಿಮಗೇನು ನನ್ನ ಕಡೆಯಿಂದ ಚಿಕ್ಕ ಹೆಲ್ಪ್ ಆಗಿರ್ಬೋದು ಅಥವಾ ನಿಮ್ಗೇನು ಹೆಲ್ಪ್ ಬೇಕೋ ದಯವಿಟ್ಟು ಕೇಳ್ಬೋದು, ಹೆಲ್ಪ್ ಮಾಡ್ತೀನಿ ಆಯಿತಾ. ಹಾಗೆ ಸ್ಟ್ರಾಂಗ್ ಆಗಿರಿ ಅಷ್ಟೇ. ಯಾರು ಕೂಡ ಯಾರಿಗೂ ಆಗಲ್ಲ, ಯಾರು ಕೂಡ ಸಾಯೋವರೆಗೂ ನಮ್ಮ ಜೊತೆಗೆ ಬರಲ್ಲ.
ಅರ್ಧರ್ಧ ದಾರಿಗೆ ಎಲ್ಲರೂ ಕೂಡ ನಮ್ಮನ್ನು ಬಿಟ್ಟು ಹೋಗ್ತಾ ಇರ್ತಾರೆ. ಸೊ ಅದನ್ನೆಲ್ಲ ನೀವು ಜಾಸ್ತಿ ಮೈಂಡಿಗೆ ಹಾಕ್ಕೋಬೇಡಿ. ಸ್ವಲ್ಪ ಆರಾಮಾಗಿ ಕೂಲಾಗಿ ಇದ್ಕೊಂಡು ಹ್ಯಾಂಡಲ್ ಮಾಡಿ. ನೀವೇ ಮೇನ್ ಪಿಲ್ಲರ್. ಸೊ ಇವಾಗ ಹಾಗಾಗಿ ದಯವಿಟ್ಟು ಸ್ಟ್ರಾಂಗ್ ಆಗಿರಿ. ನಾನು ಯಾರಂತ ನಿಮಗೆ ಕರೆಕ್ಟಾಗಿ ಗೊತ್ತಿಲ್ಲ, ನೀವು ಯಾರಂತ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ಆದರೂ ಕೂಡ ಕನೆಕ್ಟ್ ಆಗಿದ್ದೀವಿ. ಒಂದು ಬಾಂಡಿಂಗ್ ಅನ್ನೋದು ನಮ್ಮ ಮಧ್ಯೆ ಬೆಳೆದಿದೆ. ಸೊ ತುಂಬ ಖುಷಿಯಾಯಿತು. ಹಾಗೆ ನೀವು ಸ್ಟ್ರಾಂಗ್ ಆಗಿರ್ಬೇಕನ್ನೋದೇ ನನ್ನ ಆಸೆ. ಅಷ್ಟನ್ನು ಹೇಳ್ತೀನಿ. ಯೂಟ್ಯೂಬಿಂದ ಒಂದು ಒಳ್ಳೊಳ್ಳೆ ಫ್ರೆಂಡ್ಸ್ನ ನಾನು ಪಡ್ಕೋತಾ ಇದ್ದೀನಿ, ಒಂದು ಒಳ್ಳೊಳ್ಳೆ ಫ್ಯಾಮ್ಲಿನ ಪಡ್ಕೋತಾ ಇದ್ದೀನಿ. ಯಾರಾದರೂ ನಾನು ಏನಾದ್ರು ಕೇಳಿದ್ರೆ ಯೂಟ್ಯೂಬಿಂದ ನೀನು ಏನು ಪಡ್ಕೊಂಡಿದ್ದೀಯಾ ಅಂದರೆ ನನಗೆ ಹೇಳೋಕ್ಕೆ ಇದು ಒಂದೇ ಆನ್ಸರ್ ಇರೋದು, ನನಗೆ ಒಳ್ಳೆ ಫ್ಯಾಮ್ಲಿ ಸಿಕ್ಕಿದೆ, ನನಗೆ ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದೆ, ಒಂದು ಫ್ರೆಂಡ್ಸ್ ಸರ್ಕಲ್ ಸಿಕ್ಕಿದೆ ನನಗೆ ಅನ್ನೋದೇ ನನಗೆ ಖುಷಿ. ಯಾಕಂದರೆ ನಾರ್ಮಲಾಗಿ ನಂದೇನು ಫ್ರೆಂಡ್ಸ್ ಸರ್ಕಲ್ ಇತ್ತು ಅದು ಅಲ್ಲಲ್ಲೇ ಅಲ್ಲಲ್ಲೇ ಡಿವೈಡ್ ಆಯಿತು. ಸೊ ಟೈಮ್ ಬಂದಾಗ ಏನೇನು ಆಗಬೇಕು ಅದೆಲ್ಲ ಆಯಿತು. ಬಟ್ ಈ ಥರ ಈ ಒಂದು ಯೂಟ್ಯೂಬಿಂದ ಸಿಕ್ಕಿರೋರು ತುಂಬ ಜನ ಇದ್ದಾರೆ. ಇಂದು ಅಕ್ಕ, ಸ್ಪೆಷಲಿ ಇಂದು ಅಕ್ಕ ನನ್ನ ಫೇವ್ರೆಟ್ ಅಕ್ಕ ಅಂತಲೇ ಹೇಳ್ಬೋದು. ಅಕ್ಕ ಹಾಗೆ ಸಿಸ್ಟರ್ ಮತ್ತು ಫ್ರೆಂಡ್ ಎಲ್ಲ ಕೂಡ ಅವರೇ. ಆಮೇಲೆ ಇಂದು ಅಂದರೆ ಆಲ್ಮೋಸ್ಟ್ ಗೊತ್ತಿರ್ಬೋದು, ಸಿಂಪಲ್ ಗೃಹಿಣಿ ಇಂದು. ಸೊ ಅವ್ರು ನಂಗೆ ತುಂಬ ಸಪೋರ್ಟಿವ್ ಸಿಸ್ಟಮ್. ಹಾಗೆ ದಿವ್ಯಾ ಜಯಂತ್, ಸೊ ಅವರು ಅಷ್ಟೇ. ಹಾಗೆ ಇವಾಗ ಜ್ಯೋತಿ ಬಾಗೇವಾಡಿ.